ತಲೆ ಬಡ್ಡೆ ಶಾರ್ಟ್ ಫಿಲಮ್ ಮಾತ್ರ ಒಂದೊಂದ್ ಸೀನ್ ಮಾತ್ರ ಸಖತ್ತಾಗೈತೆ. ಒಂದೊಂದ್ ಸೀನು ಮಾತ್ರ ಸಖತ್ತಾಗೈತೆ. ಎಲ್ಲರೂ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಫಿಲಮ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಯೂಟ್ಯೂಬ್ ಚಾನಲ್ ಏನು, B O B YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
B O B
ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ವೀಟ್ ಅಂಡ್ ಶಾರ್ಟ್ ಆಗಿ ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಹೇಳಕ್ಕಾಗಲ್ಲ, ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಸೂಪರ್ ಆಗೈತೆ, ಆಸಮ್.
ತುಂಬಾ ಸಖತ್ತಾಗಿದೆ ಫಿಲಮ್. ಬಾ, ಮಾತಾಡ್, ಬಾ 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 ಬಾ. ಸೂಪರ್ ಆಗಿ ಮಾಡೋದು ಫಿಲಮ್. ಎಲ್ಲಾರು ನೋಡಿ ಲೈಕ್ ಮಾಡಿ, ಸಖತ್ತಾಗಿದೆ.
ಫಿಲಮ್ ಅಲ್ಲಿ ಏನ್ ಹೇಳ್ಬೇಕಂದ್ರೆ ಫುಲ್ಲು ಯಾವ ತರ ಸ್ಕ್ರೀನ್ ಪ್ಲೇ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಚೆನ್ನಾಗಿತ್ತು ಬ್ರೋ, ಸಖತ್ತಾಗಿತ್ತು.
ಚೆನ್ನಾಗಿತ್ತು.
ಹೊಸ ತಂಡ ಒಳ್ಳೇದಾಗ್ಲಿ, ಎಲ್ಲರೂ ಸಪೋರ್ಟ್ ಮಾಡಿ ಕನ್ನಡ ಜನತೆಗೆ. Thank you.
ಈ ತರ ಒಳ್ಳೆ ರೀತಿಯಲ್ಲಿ ಸಿಲ್ವರ್ ಸ್ಕ್ರೀನ್ ಅಲ್ಲಿ ಏನ್ ಮಾಡ್ತಾರೋ ಅದೇ ತರ ಮಾಡಿದ್ದಾರೆ. ಈ ತರ ಒಂದು ಶಾರ್ಟ್ ಫಿಲಮ್ ನ ಗೆಲ್ಸಿ, ಎಲ್ಲರೂ ನೋಡಿ ಹಾರೈಸಿ. ಇನ್ನಷ್ಟು ಒಳ್ಳೆ ಇನ್ನಷ್ಟು ಒಳ್ಳೆ ಶಾರ್ಟ್ ಫಿಲಮ್ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ಲವ್ you, ಸಕ್ಕತ್ತಾಯ್ತು.
ಸೂಪರ್ ಆಗಿತ್ತು ಬ್ರೋ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ, ಬಂದ್ ನೋಡಿ. ಯೂಟ್ಯೂಬ್ ಅಲ್ಲಿ ಕಾರ್ಟೂನ್ ನೋಡೋದ್ ಬಿಟ್ಟು ಬಂದ್ ಶಾರ್ಟ್ ಫಿಲಮ್ಸ್ ನೋಡಿ. ಎಲ್ಲಾ ಪ್ರತಿಭೆಗಳು ಚೆನ್ನಾಗಿ ಮಾಡ್ತಾ ಇದಾರೆ, ಒಳ್ಳೇದಾಗ್ಲಿ. ಸೊ ಏನ್ ಹೇಳ್ತೀಯ ಬ್ರೋ?
ಸೂಪರ್ ಆಗಿತ್ತು ಬ್ರೋ, ಯಾರು ಮಿಸ್ ಮಾಡಬೇಡಿ. ನಾಳೆ ಸಂಜೆ ಐದು ಗಂಟೆಗೆ ನೋಡೋದಕ್ಕೆ ಯಾರು ಮಿಸ್ ಮಾಡಬೇಡಿ.
ಬ್ರೋ, ಇನ್ನೊಂದ್ ಹೇಳ್ಬೇಕು, ಫ್ಯಾಮಿಲಿ ಆಡಿಯನ್ಸ್ ಬಗ್ಗೆ ನಮ್ ಕಬ್ಜಾ ಅವ್ರು ಒಂದ್ ಮಾತು ಹೇಳ್ತಾರೆ, ಕ್ಲೀನ್ ಆಗಿ ಕೇಳಿ.
ಅಲ್ಲ, ಏನ್ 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 ಹೇಳೋದು?
ಅಲ್ಲ, ನಾಳೆ ಫ್ಯಾಮಿಲಿ ಆಡಿಯನ್ಸ್ ಜಾಸ್ತಿ ನೋಡ್ತಾರೆ, ಕಾರ್ಟೂನ್ ನೋಡೋದ್ ಬಿಟ್ಟು ಶಾರ್ಟ್ ಫಿಲಮ್ ನೋಡ್ತಾ ಇದಾರೆ. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಖುಷಿ ಪಡಿ, ಎಲ್ಲರೂ ಶೇರ್ ಮಾಡಿ.
ಮೂವಿ ಸಖತ್ತಾಗಿತ್ತು. ಎಲ್ಲರೂ ಅವ್ರವ್ರ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಇನ್ನು ಸಪೋರ್ಟ್ ಮಾಡಿ, ಇನ್ನು ಹೆಚ್ಚಿನ ಮಟ್ಟಕ್ಕೆ ಬೆಳೆಸಿ, ಇನ್ನು ಹೆಚ್ಚಿನ ಮಟ್ಟಕ್ಕೆ ಬೆಳೆಸಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಸೂಪರ್. ಎಲ್ಲರೂ ಅವ್ರವ್ರ ಕ್ಯಾರೆಕ್ಟರ್ನ ಸಕ್ಕದಾಗಿ ಮಾಡಿದ್ದಾರೆ.
ಪರ್ಸನಲ್ ಪ್ರಮೋಷನ್ ಇದು. ಯಾರು ಚೆನ್ನಾಗಿ ಮಾಡಲ್ಲ ಗೊತ್ತಾ? ನಾನು ಚೆನ್ನಾಗಿ ಮಾಡಿದೀನಿ ರೀ.
ಎಲ್ಲ ಆಕ್ಚುಲಿ ಎಲ್ಲ ಹೊಸ ಪರಿ- ಪ್ರತಿಭೆಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನನ್ನ ಸ್ನೇಹಿತರಾದ ಕಬ್ಜಾ ಕೂಡ ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇನ್ನೇನಂದ್ರೆ ನೆಕ್ಸ್ಟ್ ಆಕ್ಚುಲಿ ಯೂತ್ ಇವಾಗ ಏನ್ ಮಾಡ್ತಾ ಇದ್ದಾರೆ ಮೂವೀಸ್ ಎಲ್ಲ ಇದನ್ನ ದೊಡ್ಡ ಮಟ್ಟಿಗೆ ಹೋಗ್ಲಿ, ಒಳ್ಳೆ ದೊಡ್ಡ ದೊಡ್ಡ ಫಿಲಮ್ ಆಗ್ಲಿ ಅಂತ ಇಷ್ಟಪಡ್ತೀನಿ. So love you guys.
ತುಂಬಾ ಚೆನ್ನಾಗಿದೆ ಸರ್. ನಕ್ಕು ನಕ್ಕು ಸಾಕಾಯ್ತು. ಒಳ್ಳೆ ಪಿಕ್ಚರ್ ನೋಡೋದು, ಒಳ್ಳೆ ಎಂಟರ್ಟೈನ್ಮೆಂಟ್. ಅಂದ್ರೆ ಲಾಸ್ಟ್ ಇನ್ನು ಇನ್ನೂ ಐತಾ ಕತೆ ಅನ್ನಂಗೆ ನೋಡಕ್ಕೆ ಇಂಟ್ರೆಸ್ಟ್ ಬರ್ತದೆ.
ತುಂಬಾ ಖುಷಿ ಆಯ್ತು. ನಮ್ಮ ಟೀಮ್ ಅವರು ಇಷ್ಟು ಒಳ್ಳೆ ರಿಚ್ ಆಗಿ ತೋರಿಸಿದ್ದಾರೆ. ಇನ್ನೂ ಒಂದಷ್ಟು ಅವಕಾಶಗಳು ಸಿಗ್ಲಿ ಅಂತ ಆಶಿಸ್ತೀನಿ. Thank you.
ತುಂಬ ಖುಷಿ ಆಯಿತು. ನಮ್ಮ ಫ್ರೆಂಡ್ ಅವರು ತುಂಬ ಸಪೋರ್ಟ್ ಮಾಡಬೇಕೆಲ್ಲರು. ಯೂಟ್ಯೂಬಲ್ಲಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಷ್ಟೇ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ತುಂಬಾ ನಕ್ಕಿದೀವಿ ಸಿನಿಮಾ ನೋಡಿ. ಆ ನನಗೆ ಅವ್ರ ಕಾಮಿಡಿಗಳು ತುಂಬಾ ಕುಡ್ಕೊಂಡು ಮಾಡೋ ಕಾಮಿಡಿಗಳು ತುಂಬಾ ಇಷ್ಟ ಆಯ್ತು. ಸೊ ಇಷ್ಟು ಬೇಗ ಮುಗ್ದೋಯ್ತಾ ಅನ್ಸ್ತು, ಅಷ್ಟು ಚೆನ್ನಾಗಿತ್ತು ಸಿನಿಮಾ. ತುಂಬಾ ನಕ್ಕಿದೀವಿ. ಇನ್ನೊಂದು ಹತ್ತು ನಿಮಿಷ ಇದ್ರೆ ಇನ್ನೂ ನಗ್ತಾ ಇದ್ದೋ. ಆಲ್ the best, ಒಳ್ಳೇದಾಗ್ಲಿ. ಇನ್ನೂ ಒಂದು ದೊಡ್ಡ ಸಿನಿಮಾ ಮಾಡೋಷ್ಟು ಅವ್ರಿಗೆ ಆಫರ್ ಬರಲಿ. Thank you, thank you.
ತರ್ಲೆ ಬಡ್ಡೆತ್ತವು ತರ್ಲೆ ಬಡ್ಡೆತ್ತವು ಅಂತ ಸರ್ ಸರಿಯಾಗಿ ಮಾಡವೆ ಶಾರ್ಟ್ ಮೂವಿನ ನಮ್ಮ ಅಣ್ತಮ್ದರ್ಗಳು. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲೆಲ್ಲ ಶೇರ್ ಮಾಡೋದಯ್ಯ. ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ತಂಡಕ್ಕೆ ಒಳ್ಳೇದಾಗ್ಲಿ. ಓಕೆ, ಬಾಯ್.
ಇದೆ, ಸೂಪರ್ ಆಗಿದೆ. ನನಗೊಂದು ಕಾಮಿಡಿ ಇಷ್ಟ ಆಯ್ತು. ಅದು ಚಿಕ್ಕಣ್ಣ ಅಲ್ಲ, ಲುಂಗಿ ಅಣ್ಣ. ಸಾಕಾಗಿದೆ.
ಚೆನ್ನಾಗಿದೆ.